ಮೊದಲ ಪ್ರಶ್ನೆ ಬಂದು, ಕ್ಲೋರಿನ್ ಒಂದು ಅನಿಲ. ಆಪ್ಷನ್ಸ್ ಬಂದು ಎ ವಿರಳ ಭಸ್ಮ ಧಾತು, ಆಪ್ಷನ್ಸ್ ಬಿ ರಾಜ ನೀಲ, ಆಪ್ಷನ್ ಸಿ ನಾಣ್ಯ ಲೋಹ, ಆಪ್ಷನ್ಸ್ ಡಿ ಹ್ಯಾಲೋಜನ್. ನಿಮಗೆ ಉತ್ತರ ಗೊತ್ತಿದ್ದರೆ ಕಮೆಂಟ್ ಮಾಡಿ, ಇಲ್ಲವಾದರೆ ಉತ್ತರ ಬಂದು ಹ್ಯಾಲೋಜನ್. ಎರಡನೇ ಪ್ರಶ್ನೆ ಬಂದು, ಕೆಳಗಿನ ಯಾವುದು ಮಿಶ್ರ ಲೋಹ ಅಲ್ಲ? ಆಪ್ಷನ್ಸ್ ಬಂದು ಎ ಕಂಚು, ಆಪ್ಷನ್ಸ್ ಬಿ ಬಂದು ಹಿತ್ತಾಳೆ, ಆಪ್ಷನ್ ಸಿ ಬಂದು ಉಕ್ಕು, ಆಪ್ಷನ್ಸ್ ಡಿ ಬಂದು ಜಿಂಕ್. ಇದರಲ್ಲಿ ನಿಮಗೆ ಉತ್ತರ ಗೊತ್ತಿದ್ದರೆ ಕಮೆಂಟ್ ಮಾಡಿ, ಇಲ್ಲವಾದರೆ ಉತ್ತರ ಬಂದು ಜಿಂಕ್. ಇವಾಗ ಮೂರನೇ ಪ್ರಶ್ನೆ, ಜರ್ಮನ್ ಬೆಳ್ಳಿಯ ಇವುಗಳ ಒಂದು ಮಿಶ್ರ ಲೋಹವಾಗಿದೆ. ನಿಮಗೆ ಮೊದಲ ಆಪ್ಷನ್ಸ್ ಬಂದು ತಾಮ್ರ, ಅಲ್ಯೂಮಿನಿಯಂ ಮತ್ತು ನಿಕ್ಕಲ್. ಆಪ್ಷನ್ಸ್ ಬಿ ಬಂದು ಕಬ್ಬಿಣ, ಕ್ರೋಮಿಯಂ ಮತ್ತು ನಿಕ್ಕಲ್. ಆಪ್ಷನ್ ಸಿ ಬಂದು ತಾಮ್ರ, ಸತು ಮತ್ತು ನಿಕ್ಕಲ್. ಆಪ್ಷನ್ ಡಿ ಬಂದು ತಾಮ್ರ, ಕಬ್ಬಿಣ ಮತ್ತು ನಿಕ್ಕಲ್. ನಿಮಗೆ ಉತ್ತರ ಗೊತ್ತಿದ್ದರೆ ಕಮೆಂಟ್ ಮಾಡಿ, ಇಲ್ಲವಾದರೆ ಉತ್ತರ ಬಂದು ಸಿ ತಾಮ್ರ, ಸತು ಮತ್ತು ನಿಕ್ಕಲ್. ಇನ್ನು ನಾಲ್ಕನೇ ಪ್ರಶ್ನೆ, ಗುರುಗ್ರಹ ಸೂರ್ಯನ ಸುತ್ತ ಸುತ್ತಿ ಬರಲು ಬೇಕಾಗುವ ಎಷ್ಟು ವರ್ಷ? ಆಪ್ಷನ್ಸ್ ಎ ಬಂದು 13 ವರ್ಷ, ಆಪ್ಷನ್ಸ್ ಬಿ ಬಂದು 12 ವರ್ಷ, ಆಪ್ಷನ್ ಸಿ ಬಂದು 16 ವರ್ಷ, ಆಪ್ಷನ್ಸ್ ಡಿ ಬಂದು 10 ವರ್ಷ. ನಿಮಗೆ ಗೊತ್ತಿದ್ದರೆ ಕಮೆಂಟ್ ಮಾಡಿ, ಇಲ್ಲವಾದರೆ ಉತ್ತರ ಬಂದು ಬಿ 12 ವರ್ಷ. ಅಂದರೆ ಇದು ಗುರುಗ್ರಹ ಸುತ್ತಿ ಬರಲು ಎಷ್ಟು ವರ್ಷ ಕಾಲಾವಧಿ ತಗೋತಪ್ಪ ಅಂದರೆ 12 ವರ್ಷ. ಐದನೆಯ ಪ್ರಶ್ನೆ, ಸಂವಿಧಾನ ರಚನಾ ಸಮಿತಿಯ ಅಧ್ಯಕ್ಷರು ಯಾರು? ಆಪ್ಷನ್ಸ್ ಎ ಬಂದು ಗಾಂಧೀಜಿ, ಆಪ್ಷನ್ಸ್ ಬಿ ಬಂದು doctor B R Ambedkar, option C ಬಂದು ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್, ಆಪ್ಷನ್ಸ್ ಡಿ ಬಂದು ಲಾಲ್ ಬಹದ್ದೂರ್ ಶಾಸ್ತ್ರಿ. ನಿಮಗೆ ಉತ್ತರ ಗೊತ್ತಿದ್ದರೆ ಕಮೆಂಟ್ ಮಾಡಿ, ಇಲ್ಲವಾದರೆ ಉತ್ತರ ಬಂದು ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್. ಎಲ್ಲರಿಗೂ ನಮಸ್ಕಾರಗಳು. ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲಪ್ಪ ಅಂದರೆ ಇವಾಗ ಸಬ್ಸ್ಕ್ರೈಬ್ ಆಗಿ ನಮ್ಮ ಚಾನಲ್ ದೇವರ ಮಕ್ಕಳು ಚಾನಲ್.